Rocky, good morning. ಹಂಗೆ ಒಂದು ಬ್ಯಾಡ್ ನ್ಯೂಸ್, ನೆನ್ನೆ ನಿಂಗೆ ಹೇಳಿದ್ದೀನಿ, ಬಟ್ ಇವ್ರುಗಳಿಗೆ ಹೇಳಿಲ್ಲ ಅಷ್ಟೇ. ರಾಕಿ, ನಾನು ನಿಲ್ಸೋಗ್ತಾ ಇದ್ದೀನಿ. ಏನಕ್ಕೆ ಅಂದರೆ
ನಮಗೆ ಹುಷಾರಿಲ್ಲ ಅಂದ್ರೆ ನಾವು ಕೇರ್ ಮಾಡಲ್ಲ. ಗಾಡೀಲಿ ಒಂದೇ ಒಂದು ವೈರ್ ಕಟ್ಟಾರನು ಫಸ್ಟು ತಗೊಬಂದು ರೆಡಿ ಮಾಡಿಸ್ತೀವಿ. ಏನಕ್ಕೆ ಅಂದರೆ ಎಷ್ಟೋ ವರ್ಷ ಕಷ್ಟಪಟ್ಟು ಮನೇಲೆಲ್ಲ ಜಗಳ ಮಾಡಿ ಇದೇ ಗಾಡಿ ಬೇಕು ಅಂತ ಹೇಳ್ಬಿಟ್ಟು ನಾವು ತಗೊಂಡಿರ್ತೀವಿ. ಇದಕ್ಕೆ ಒಂದೇ ಒಂದು ಚೂರು ಕೂಡ ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ತಡ್ಕೊಳ್ಳೋ ಕೆಪಾಸಿಟಿ ಇರಲ್ಲ ಗುರು.
ಸೊ ಇವಾಗ ನಾವು ಬೆಂಗಳೂರು ಹೊರಡೋಣ. ನಮ್ದೆಲ್ಲ ಬ್ಯಾಗ್ ರೆಡಿ ಇದೆ. ಇವಾಗ ಫಸ್ಟು ಹೊರಡೋಣ. ಮೈಫೂಸ್ ಬರ್ತೀಯಾನೆ. ಮೈಫೂಸಿಗೆ ಫೋನ್ ಮಾಡಿ ಹೇಳ್ದೆ, ಸೊ ಹಿಂಗೆ ಹೊರಟಿ ಒಂಚೂರು ಕರ್ಕೊಂಡು ಹೋಗು ಅಂತ. ಸರಿ, ಅವನು ಚಿಕ್ಕಮಗಳೂರು ಹೋಗ್ಬೇಕು, ಅವನು ಚಿಕ್ಕಮಗಳೂರು ತನಕ ಹೋಗಿ. ನನ್ನ ಮನೆ ವ್ಲಾಗ್ ಹೆಲ್ಮೆಟ್ಟು. ಬಾಯ್ ಬಾಯ್. ನಾನು ಬರೋಷ್ಟಿಗೆ ಫುಲ್ ಧೂಳು ಅನ್ಕೊತೀನಿ. ಇದು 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 ಒಂಥರ ಚೆನ್ನಾಗಿದೆ. ನಾನು ಕರ್ಕೊಂಡು ಹೋಗಿ ಇವತ್ತು ಆರ್ ಎಸ್ ಜೆಡ್ ಬಂದಿದ್ದೆ, ಸೆಟ್ಟು. ಗಾಯ್ಸ್, ಇಲ್ಲಿ ನೋಡಿ, ಇಲ್ಲಿ ಬ್ಯಾಗಲ್ಲಿ ಕ್ಯಾಮ್ರಾ ನೋಡಿ ಇಲ್ಲಿ. ಬಾಯ್ ಬಾಯ್ ಮಚ್ಚ, ಮತ್ತೆ ಸಿಗೋಣ.
ಈ ವಿಡಿಯೋ ಅಪ್ಲೋಡ್ ಆದಮೇಲೆ ನನ್ನ ಊರಲ್ಲಿ ಏನು ಕಡ್ದು ಕಟ್ಟೆ ಆಗ್ತೆ, ಏನೇನು ಸುತ್ತಾಡಿದೆ, ಅದನ್ನೆಲ್ಲ ಒನ್ ಬೈ ಒನ್ ಕೊಡ್ತೀನಿ, ಆಯಿತಾ?
The bad guy.
Hello, darling.
I'm
Rocky, good morning. ಹಂಗೆ ಒಂದು ಬ್ಯಾಡ್ ನ್ಯೂಸ್, ನೆನ್ನೆ ನಿಂಗೆ ಹೇಳಿದ್ದೀನಿ, ಬಟ್ ಇವ್ರುಗಳಿಗೆ ಹೇಳಿಲ್ಲ ಅಷ್ಟೇ. ರಾಕಿ, ನಾನು ನಿಲ್ಸೋಗ್ತಾ ಇದ್ದೀನಿ. ಏನಕ್ಕೆ ಅಂದರೆ ಈ ಲೆಫ್ಟ್ ಸೈಡು ಆಯಿಲ್ ಸೀಲ್ ಬರುತ್ತೆ ಒಂದು, ಇಲ್ಲಿ ಹಾಕ್ತಾರೆ. ಆ ಆಯಿಲ್ ಸೀಲ್ ನನ್ನ ಹೋಗಿದೆ. ಅದು ಆಯಿಲ್ ಎಲ್ಲ ಈ ಇಲ್ಲಿ ಬರ್ತಾ ಇದೆ, ಈ ಗೇರ್ ಶಾಫ್ಟಿಗೆಲ್ಲೆಲ್ಲ ಲೀಕ್ ಆಗ್ತಾ ಇದೆ. ನಿನ್ನೆ ಇಲ್ಲಿ ತೆಗೆದು ನೋಡಿದೆ, ಆಯಿಲ್ ತೆಗೆದು ನೋಡಿದೆ ಎಷ್ಟಿದೆ ಆಯಿಲ್ ಚೆಕ್ ಮಾಡ್ದೆ ಅಂತ. ಕಡ್ಡಿ ಹಾಕಿ ನೋಡ್ತಾ ಇದೀನಿ, ಅವನು ಇಷ್ಟೇ ಸಿಗ್ತೈತೆ, ಎಲ್ಲ ಲೀಕಾಗಿ ಕೆಳಗೆ ಹೋಗ್ತಾ ಇತ್ತು. ನಿನ್ನೆ ಒಂದು ವೀಡಿಯೋ ಮಾಡಿದ್ದೆ ಅನ್ಸುತ್ತೆ, ನೀವು ನೋಡಿರಾ? ಆ ವಿಡಿಯೋದಲ್ಲಿ ಕ್ಲಿಪ್ ಹಾಕ್ತೀನಿ, ಅದ್ರಲ್ಲಿ ನೋಡ್ಕೊಳ್ಳಿ. ಹಾಗಾಗಿ ಇವಾಗ ಬಿಟ್ಟೋಗೋಣ. ಬಿಟ್ಟೋಗಿ ನೆಕ್ಸ್ಟ್ ಒಂದು ಸರ್ವಿಸ್ ಇದೆಯಲ್ಲ, ಆ ಸರ್ವಿಸಿಗೆ ಬರ್ತೀನಿ. ಆ ಸರ್ವೀಸಲ್ಲಿ ಅದೊಂದು ಆಯಿಲ್ ಸೀಲ್ ಹಾಕ್ಸಿ ಒಂದು ಸರ್ವಿಸ್ ಮಾಡಿಸಿ ನೆಕ್ಸ್ಟ್ ತಗೊಂಡೋಗೋಣ. ಅಲ್ಲಿ ತನಕ ಸ್ವಲ್ಪ ಗ್ಯಾಪು, ಅದೇನಕ್ಕೆ ಅಂತ ನಾನು ಆಮೇಲೆ ಹೇಳ್ತೀನಿ.
ಗೈಸ್, ರಾಕಿನ ನಿಲ್ಲಿಸ್ಬಿಟ್ಟಿದ್ದೀನಿ. ಏನಕ್ಕಪ್ಪ ನಿಲ್ಲಿಸ್ತೆ ಅಂತ ಕೇಳಿದ್ರೆ ತುಂಬ ಜನ ಹೇಳ್ತಿರ್ಬೋದು, ಇಷ್ಟೆಲ್ಲ ರೆಡಿ ಮಾಡಿಸಿ ಮತ್ತೆ ನಿಲ್ಸ್ ಹೋಗ್ತೀಯಾ, ಮತ್ತೆ ಆನ್ ಹೋಗ್ತೀಯಾ, ಮತ್ತೆ ನಿಲ್ಲಿಸ್ತೀಯಾ, ಮತ್ತೆ ಆನ್ ಹೋಗ್ತೀಯಾ ಅಂತ. ಅಂದರೆ ನನಗೆ ನನ್ನ ಗಾಡೀಲಿರೋ ಕ್ಲಚ್ ಪ್ಲೇಟ್ಸು ಗೇರ್ ಬಾಕ್ಸ್ನ ತಿಕ್ಕೊಳಕ್ಕೆ ನಿಜವಾಗ್ಲೂ ಆಸೆ ಇಲ್ಲ. ನಿಂತರೂ ಬೇಕಾದ್ರೆ ಎರಡು ತಿಂಗಳು ನಿಲ್ಲಿ. ಏನಕ್ಕೆ ಅಂದರೆ ನನ್ನ ಆಯಿಲ್ ಸೀಲು ಹೋಗ್ಬಿಟ್ಟು ಆಯಿಲ್ ಹೋಗ್ತದೆ. ನಾನು ನಿನ್ನೆ ನೋಡ್ದಂಗೆ minimum hundred M L oil ಬರೀ ಸರ್ಫೇಸ್ ಹಿಂಗೆ ನಿಂತಿರೋದು, ಅದು ಬಿದ್ದಿರೋದೆಲ್ಲ ಸೇರಿಸಿ ಲೆಕ್ಕ ಹಾಕೊಂಡು ಅಷ್ಟಿದೆ. ನಾನು ರಿಟರ್ನ್ ಮತ್ತೇನಾದರೂ ಇದೇ ಥರ ಬೆಂಗಳೂರಿಗೆ ತೊಗೊಂಡು ಹೋಗ್ತೀನಿ ಅಂದರೆ ನಂಗೆ ನೆನ್ನೆ ಗಾಡಿ ಓಡಿಸ್ಬೇಕಾದ್ರೆ ಫೀಲ್ ಆಗ್ತಿತ್ತು, ಏನೋ ಒಂಥರ ಹಾರ್ಡ್ ಅನ್ನಿಸ್ತಿದ್ದಿಲ್ಲ ಗಾಡಿ, ಸ್ಮೂತ್ ಯಾಕೆ ಅನ್ನಿಸ್ತಿಲ್ಲ, ಸ್ಮೂತ್ ಯಾಕೆ ಅನ್ನಿಸ್ತಿಲ್ಲ ಅಂತ. ಮತ್ತು ಗೇರ್ ಬಾಕ್ಸಿಗೆ ಆಯಿಲ್ ಕರೆಕ್ಟಾಗಿ ಸಿಗ್ತಿಲ್ಲ, ಕ್ಲಚ್ ಪ್ಲೇಟ್ಸಿಗೆ ಕರೆಕ್ಟಾಗಿ ಆಯಿಲ್ ಸಪ್ಲೈ ಆಗ್ತಿಲ್ಲ, ಇನ್ನೇನಾಗುತ್ತೆ ಗಾಡಿ? ಸೊ ಏನೋ ಒಂಥರ ಮನಸ್ಸಿಗೆ ಯೋಚನೆ ಮಾಡಿ ಆಗೋದಿಲ್ಲ ಒಳ್ಳೇದಕ್ಕೆ ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ದೀನಿ. ಸೊ ಇವಾಗ ನಾವು ಬೆಂಗಳೂರು ಹೊರಡೋಣ. ನಮ್ಮದೆಲ್ಲ ಬ್ಯಾಗ್ ರೆಡಿ ಇದೆ. ಇವನೇನು ಬೇಜಾರು ಮಾಡ್ಕೊಳಲ್ಲ, ಆರಾಮಾಗಿ ಎರಡು ತಿಂಗಳು ಮಲಗಿರ್ತಾನೆ. ಬೆಂಗಳೂರಲ್ಲಿ ಮಲಗೋದು ಒಂದೇ, ಇಲ್ಲಿ ಮಲಗೋದು ಒಂದೇ ಇವನಿಗೆ. ಫಸ್ಟ್ ಆಫ್ ಆಲು ನಾನು ಸರಿ ಇಲ್ಲ ಇದನ್ನ ಮೇಂಟೈನ್ ಮಾಡೋಕ್ಕೆ. ಮೈಂಡ್ ಒಂದು ಹೇಳಿದ್ರೆ ಬಾಡಿ ಒಂಥರ ರಿಯಾಕ್ಟ್ ಮಾಡುತ್ತೆ, ಬಾಡಿ ಒಂಥರ ರಿಯಾಕ್ಟ್ ಮಾಡ್ತಾರೆ, ಮೈಂಡೇ ಒಂಥರ ಬೇರೆ ಥರ ಯೋಚನೆ ಮಾಡ್ತಿರುತ್ತೆ. ಸೊ ಇದನ್ನು ಫಸ್ಟು ರೆಡಿ ಮಾಡ್ಕೊಂಡು ನಾನು ಬರಬೇಕು ಇದಕ್ಕೋಸ್ಕರ, ಈ ರಾಕಿಗೋಸ್ಕರ ಬಂದೇ ಬರ್ತೀನಿ ಗೈಸ್. ಮತ್ತೆ ಕಮ್ ಬ್ಯಾಕ್ ಮಾಡೋಣ ಯೂಟ್ಯೂಬಲ್ಲಿ. ಯೂಟ್ಯೂಬ್ ಏನು ಸ್ಟಾಪ್ ಮಾಡ್ದೆ, ಡೈಲಿ ವ್ಲಾಗ್ ಅನ್ನೋದು ಇರುತ್ತಲ್ಲ, ಪ್ರತಿದಿನ ಹಾಕೊಂಡು ದೆಂಗ್ತಾನೆ ಇರ್ತೀನಿ ಏನಾರು ಒಂದು ಸಣ್ಣ ಪುಟ್ಟದ್ದು. ಇವಾಗ ಫಸ್ಟು ಹೊರಡೋಣ. ಮೈಫೂಸ್ ಬರ್ತೀಯಾನೆ, ಮೈಫೂಸಿಗೆ ಫೋನ್ ಮಾಡಿ ಹೇಳಿದೆ, ಮಚ್ಚಾ ಹಿಂಗೆ ಹೊರಟಿ ಒಂಚೂರು ಕರ್ಕೊಂಡು ಹೋಗು ಅಂತ. ಸರಿ, ಅವನು ಚಿಕ್ಕಮಗಳೂರು ಹೋಗ್ಬೇಕು, ಅವನ ಜೊತೆ ಚಿಕ್ಕಮಗಳೂರು ತನಕ ಹೋಗಿ ಅಲ್ಲಿಂದ ಬೆಂಗಳೂರು ಬಸ್ ಹತ್ತ ಬೆಂಗಳೂರು ಬಸ್ ಹತ್ತಾನ. ನನ್ನ ಮನೆ ವ್ಲಾಗ್ ಹೆಲ್ಮೆಟ್ಟು. ಬಾಯ್ ಬಾಯ್. ನಾನು ಬರೋಷ್ಟಿಗೆ ಫುಲ್ ಧೂಳು ಅಂದ್ಕೊತೀನಿ. ಇದು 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 ಒಂಥರ ಚೆನ್ನಾಗಿದೆ. ಇದು ನನ್ನ ಬರ್ಡೇಗೆ ನನ್ನ ನಾನು ಇಷ್ಟಪಟ್ಟವಳು ಕೊಟ್ಟಿದ್ದು ಕೊನೆ ಗಿಫ್ಟ್ ಇದು. ಈ ಫೋಟೋ ಪ್ರತಿ ಒಂದಲ್ಲೂ ನಾನು ಏನು ಕಾಣ್ತಾ ಇದೀನಿ ಆವಾಗ ಅವಳನ್ನ ಇಷ್ಟಪಡ್ತಾ ಇದ್ದೆ. ಕೊನೆಗೆ ಈ ಥರ ಫ್ರೇಮ್ ಮಾಡಿಸಿ ಕೊಟ್ಟಾಗ ಪ್ರತಿಯೊಂದು ಫೋಟೋದಲ್ಲೂ ನೀನು ನನ್ನ ಅವಾಗ ಇಷ್ಟಪಡ್ತಿದ್ದೆ, ತಗೋ ನಿನ್ನ ಫೋಟೋ ನೀ ನೀನು ನೋಡ್ಕೊಂಡು ನೀನು ಅಂತ ಕೊಟ್ಟಂಗಾಗ್ಬಿಡ್ತು ಕಣ್ರಪ್ಪ. ನನಗೆ ತಡ್ಕೊಳಕ್ಕಾಗಲಿಲ್ಲ. ಸೊ ಹಿಂಗೆ ಇದೆ. ನಾನು ಅಂದ್ಕೊಂಡೆ ಅವಳಿಗೆ ರಿಟರ್ನ್ ಕೊಟ್ಬಿಟ್ಟು ನನ್ನ ಪಾಡಿ ನಾನು ಇರೋಣ ಅಂತ. ಏನೋ ಕೊಟ್ಟಿದ್ದು ಯಾಕೆ ವಾಪಸ್ ಕೊಡೋದು ಬಿಡಿ. ಗೈಸ್, ಇದು ನನ್ನ ಮನೆ ಸ್ಪೇರ್ಸು ಅವಾಗಿಂದು ಹಳೇದೆಲ್ಲದು. ನೋಡಿ ಇಲ್ಲಿ doom, side covers, indicators. Indicator ಹೋದ್ವು, indicator ಇಲ್ಲ, ಇರಲಿ ಬಿಡಿ. ಇಲ್ಲಿ ನೋಡಿ ಮಡ್ಗಾಡು, ಹಾಂ ಶಾಕ್ ಅಬ್ಸರು, ಇದು ಗೇರಿಂದು ಶಿಫ್ಟರು, ಪ್ಲೇಟ್ ನಂಬರು, ತುಂಬ ಐಟಮ್ ಇದ್ವು, ಎಲ್ಲ ಹೋಯ್ದವು, ಇರಲಿ ಹೋದಾಗ ಹೋಗ್ಲಿ. ಈಗ ಹೋಗೋಣ. ನಾನು ಕರ್ಕೊಂಡು ಹೋಗಿ ಇವತ್ತು ಆರ್ ಎಸ್ ಜೆಡ್ ಬಂದಿದ್ದೆ, ಜೆಡ್ಡು. ಇವಾಗ ಫಸ್ಟ್ ಹಾಲ್ದೂರ್ ಹೋಗೋಣ. ಏನು ಮಚ್ಚ, ಏನು
ಕ್ಲಚ್ ಇರ್ಲಿಲ್ಲ ಬಿಡ್ಲಿ, ಹೋಗ್ತಾ ಇತ್ತು.
ನಡಿ ಹೋಗೋಣ. ಇದಕ್ಕೆ ಬೆಂಗಳೂರಿಗೆ ಹೋಗ್ಬೇಕಾದ್ರೂ ಟೂ ಸ್ಟ್ರೋಕಲ್ಲೇ ಹೋಗ್ತಾ ಇದ್ದೀವಿ.
ಬೆಂಗಳೂರಿಗೆ ಹೋಗ ನಾವು?
ಇಲ್ಲ ಇಲ್ಲ, ನಾನು ಚಿಕ್ಕಮಗಳೂರು ತನಕ ಬಿಡ್ತಾನೆ, ಚಿಕ್ಕಮಗಳೂರಿಂದ ನಾನು ಬಸ್ಸಲ್ಲಿ ಹೋಗ್ತೀನಿ. ನೆಗಸ್ತೀಯ ನೀವು ಸುಮ್ಮನೆ ಮಾರ್ನಿಂಗ್ ಮಾರ್ನಿಂಗ್ ಎಲ್ಲೋ ಆರುತ್ತಲ್ಲ ಗೊತ್ತಿಲ್ಲ, ಹಿಂದೆ ವೆಯ್ಟ್ ಕೂತಾಗ ನೆಗದೆ ನೆಗಿತ್ ಅದೇಳು.
I've been searching, always wanted more. Can you hear me? Mm. Do you believe me that I'm a lonely soul? Would you love me? Mm. I've been searching, always wanted more. Can you hear me?
Hi, ಇಲ್ಲಿ ನೋಡಿ, ಇಲ್ಲಿ ಇವನ್ ಬ್ಯಾಗಲ್ಲಿ ಕ್ಯಾಮ್ರಾ ನೋಡಿ, ಇಲ್ಲಿ ಕ್ಯಾಮ್ರಾ ಮೌಂಟು ಎಲ್ಲಾನು ಪಿನ್ ಟು ಪಿನ್ ಇಟ್ಕೊಂಡಿಯೇನೆ. ಇತ್ತೀಚೆಗೆ ಮಾಡ್ದಲ್ಲ ಅಷ್ಟೇ, ಬಿಟ್ಬಿಟ್ಟಿಯೇನೆ. ಹೆವಿ ಬಿಗ್ ನಾಯ್ಸು. ಚಿಕ್ಕಮಗಳೂರು ಡಿಪೋ ಬಂತು, ಡಿಪೋ. ಬಾಯ್ ಬಾಯ್ ಮಚ್ಚ, ಮತ್ತೆ ಸಿಗೋಣ, ಬಾಯ್ ಬಾಯ್. ಏನು ಆನ್ ರಿಸರ್ವ್ ಇದಲ್ಲಿದೆ, ಆನಲ್ಲಿದೆ ಅಲ್ವಾ? ಸರಿ ಮಚ್ಚ, ಇನ್ನೊಂದ್ಸಲಿ ಬಂದಾಗ ಸಿಗೋಣ, ಬಾಯ್. ಸೆಟ್ ಮಾಡ್ತೀನಿ. ಮಗ ಚಿಕ್ಕಮಗಳೂರು ತನಕ ಬಿಟ್ಟು ಹೆಲ್ಪ್ ಮಾಡ್ದ.
Six and a half hours later.
ಅಂತ ಇಂತೂ ನಮ್ಮ ರೂಮು. ಈ ವಿಡಿಯೋ ಅಪ್ಲೋಡ್ ಆದಮೇಲೆ ನನ್ನ ಊರಲ್ಲಿ ಏನು ಕಡ್ದು ಕಟ್ಟೆ ಹಾಕ್ತೆ, ಏನೇನು ಸುತ್ತಾಡಿದೆ, ಅದನ್ನೆಲ್ಲ ಒನ್ ಬೈ ಒನ್ ಕೊಡ್ತೀನಿ ಆಯಿತಾ. ಅದೆಲ್ಲ ಹಿಂದೆ ಎಪಿಸೋಡೆ, ಬಟ್ ನೀವು ನೋಡಿರಲ್ಲ, ಸೊ ಹಂಗಾಗಿ ಒನ್ ಬೈ ಒನ್ ಕೊಡೋಣ. ನಮ್ಮ ರೂಮಿಗೆ ಬಂದು ನೋಡಿದಾಗ ನನಗೊಂದು ಹುಚ್ಚು ಹಿಡೀತು. ಇದೆಲ್ಲ ನಮ್ಮ ಬಟ್ಟೆ ಹಿಂಗೆಲ್ಲ ಬಿಸಾಕಿರೋದು. ಹುಚ್ಚು ಹಿಡೀತದೆ ಗುರು, ಹುಚ್ಚು ಹಿಡೀತದೆ ಬೆಂಗಳೂರು ಲೈಫು. ಬೇಡ ಬೇಡ ಅಂತ ಹೇಳಿದ್ರು ವಾಪಸ್ ಕರ್ಕೊಬಂದು ಬೆಂಗಳೂರಿಗೆ ಬಿಡ್ತದೆ ನನ್ನ ಲೈಫಲ್ಲಿ. ಏನು ಮಾಡೋದು, ಇಲ್ಲ ಹೆಂಗೋ ಸಹಿಸ್ಕೊಂಡು ಹೋಗೋದು. ನೋಡೋಣ ಇರಿ.